Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ ಅಕ್ಕವ್ರ ಮನೆ ಗೃಹಪ್ರವೇಶ ಇದೆ ಅಂತ, ಹಾಗಾಗಿ ನಾನು ಶುಕ್ರವಾರನೇ ಹೋಗಬೇಕಾಗಿತ್ತು. ಶನಿವಾರ ಹೋಗೋಣ ಅಂದ್ಬಿಟ್ಟು ಹೊರಟೆ. ನಿಜವಾಗ್ಲೂ ಯಾಕಾದರೂ ಹೊರಟ್ನೋ ಶನಿವಾರ ಅಂತ ಅನ್ನಿಸ್ಬಿಡ್ತು, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಯಾಕೆ ಬೇಜಾರಾಯಿತು ಅಂದರೆ, ನಮಗೆ ಹೇಳಿದರು ಮನೆಯವರು ಟ್ರೈನ್ಗೆ ಹೋಗಿ ಅಂತ. ನಾನೇ ಬೇಗ ಹೋಗ್ಬೋದಲ್ಲ, ಟ್ರೈನ್ ಕ್ರಾಸಿಂಗ್ ಎಲ್ಲ ಹಾಕ್ತಾರೆ ಅಂದ್ಬಿಟ್ಟು ನಾನೇ ಬೇಗ ಹೊರಟೆ. ಆಮೇಲೆ ಬಸ್ ಸ್ಟಾಪಿಗೆ ಬಂದು ನೋಡ್ತೀನಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾಲ್ಕು ಬಸ್ಸು ನಾವು ಬಿಟ್ಟಿದ್ದು, ಅಷ್ಟು ಜನ ಇದ್ದರು. ಆವತ್ತು ಕನ್ನಡ ರಾಜ್ಯೋತ್ಸವ ಬೇರೆ ಇತ್ತು. ನಮ್ಮ ಕುಣಿಗಲಂತೂ ಸಖತ್ತು ಟ್ರಾಫಿಕ್ ಆಗೋಗಿತ್ತು. ನಮ್ಮ ಮನೆಯವ್ರಿಗೆ ಡ್ಯೂಟಿ ಕೂಡ ಟೈಮ್ ಆಗಿತ್ತು. ನಾನು ಬೇರೆ ಕಾಲ್ ಮಾಡದೇ ಇಲ್ಲ. ಬಸ್ಸೆಲ್ಲ ಸಿಕ್ಕಾಪಟ್ಟೆ ರಶ್ ಇದೆ, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಆಲ್ರೆಡಿ ನಾನು ಮೂರು ಬಸ್ನ ಬಿಟ್ಟಿದ್ದೀನಿ ಅಂತ ಹೇಳಿದೆ. ಅದಕ್ಕೆ ಬರ್ತೀನಿ ಬಿಡು, ಬಿಟ್ಟು ಬರ್ತೀನಿ ಅಂತ ಹೇಳಿ ಅಂದರು. ಸರಿ ಅಂತ ಕರೆಸ್ಕೊಂಡೆ. ನಾನು ಸುಮ್ಮನೆ ಆಟೋದಲ್ಲೇ ಹೋಗ್ಬೋದಿತ್ತಲ್ಲಪ್ಪ ಅಂತ ಅಂದ್ಕೊಂಡೆ. ಅಷ್ಟೊಂದು ಟ್ರಾಫಿಕ್ ಇತ್ತು, ಅವ್ರಿಗೂ ಟೈ ಟೈಮ್ ಆಗಿಬಿಟ್ಟಿತ್ತು. ನನಗೆ ಭಯ ಅಂದರೆ ಭಯ ಆಗ್ತಿತ್ತು, ಎಷ್ಟೊಂದು ಟ್ರಾಫಿಕ್ ಇದೆಯಲ್ಲ, ಇವ್ರಿಗೆ ಬೇರೆ ಟೈಮ್ ಆಯಿತು, ಏನಪ್ಪ ಮಾಡೋದು ಅಂತ. ಸರಿ ಹಂಗೆ ಹಿಂಗೋ ಹೇಳಿ ರೈಲ್ವೆ ಸ್ಟೇಷನ್ ನಮ್ಮನ್ನು ಬಿಟ್ಟರು.
ಏನಿದು ಆಟೋ ಸ್ಟ್ಯಾಂಡಾ? ಇವ್ರು ಮಾಡ್ಸಿರೋದ ಗೌರ್ಮೆಂಟ್?
ರೈಲ್ವೆ ಸ್ಟೇಷನಿಗೆ ಬಿಟ್ಬಿಟ್ಟು ನಮ್ಮನೆಯವರು ಡ್ಯೂಟಿಗೆ ಹೋದರು. ಆಮೇಲೆ ಅಲ್ಲೇ ಕೂತಿದ್ವಿ. ಅಲ್ಲಿಗೆ ಆಟೋ ಸ್ಟ್ಯಾಂಡವರೆಲ್ಲ ಬನ್ನಿ, ಕನ್ನಡ ರಾಜ್ಯೋತ್ಸವ ಫಂಕ್ಷನ್ ಮಾಡ್ತಾಯಿದ್ದೀವಿ ಅಂತ ಹೇಳಿ ಕರೆದ್ರು. ಅಲ್ಲಿ ಸ್ಟೇಷನಲ್ಲಿ ಎಷ್ಟು ಜನ ಪ್ಯಾಸೆಂಜರ್ ಇದ್ದರು ಅಷ್ಟು ಜನನೂ ಕರೆದ್ರು. ಪಾಪ ಎಲ್ಲರೂ ಲಗೇಜ್ಗಳು ಇಟ್ಕೊಂಡು ಫಂಕ್ಷನ್ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ಪಾಪ ನಾವು ಬಂದ್ವಿ, ಫ್ಲ್ಯಾಗ್ ಹಾರಿಸ್ತಾ ಇದ್ದಾರೆ ಇರು ಅಂತೇಳಿ. ಚೆನ್ನಾಗಿತ್ತು ಫಂಕ್ಷನ್, ಸರ ಒಂದು ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿತ್ತು. ಆವತ್ತು ನನ್ನ ಬರ್ತಡೇ ಕೂಡ ಇದ್ರಿಂದ ಏನೋ ಒಂಥರ ಖುಷಿ ಇತ್ತು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಅಲ್ಲಿ ಯಾರ್ಯಾರು ವರ್ಕ್ ಮಾಡ್ತಾರೋ ಅವರೆಲ್ಲ ಕೂಡ ಅಲ್ಲಿಗೆ ಬಂದು ಫ್ಲ್ಯಾಗ್ ಹಾರಿಸುತ್ತಾ ಬಂದಿದ್ದರು. ಹಾಗೆಯೇ ಆಟೋಗಳ ಮೇಲೆಲ್ಲ ಕರ್ನಾಟಕ ಫ್ಲ್ಯಾಗ್ ಎಲ್ಲ ಹಾಕಿದ್ರಲ್ಲ, ನಿಜವಾಗ್ಲೂ ನೋಡೋದಕ್ಕೆ ಒಂಥರ ಖುಷಿ ಅನ್ನಿಸ್ತು. ಏನೋ ಒಂಥರ ಹಳದಿ ಕೆಂಪು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂಥರ ಏನೋ ಒಂಥರ ಖುಷಿ ಇತ್ತು ಅಲ್ಲಿ ವಾತಾವರಣ. ಅಲ್ಲೆಲ್ಲರೂ ಸೇರಿಕೊಂಡು ಈ ಥರ ಆಟೋದವರೇ ಮಾತ್ರ ಮಾಡಿದ ಮಾಡಿದ್ರಿಂದ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಅಲ್ಲಿಗೆ ಒಂದು ಐದು ನಿಮಿಷ ನಿಂತ್ಕೊಂಡು ನೋಡಿ ಚೂರು ಸ್ವಲ್ಪ ಇರಲಿ ಅಂದ್ಬಿಟ್ಟು ವಿಡಿಯೋನ ಮಾಡಿಕೊಂಡೆ. ಹಾಗೆ ಸ್ವೀಟೆಲ್ಲ ಹಂಚಿದ್ರು.
ಅಲ್ಲಿ ನೋಡು, ನಾನು ಬಂದಿದ್ದೀನಿ.
ಏನು ಇವತ್ತು ಸೌಂಡ್ ಇಲ್ದಂಗೆ ಬರ್ತೈತೆ ಟ್ರೈನ್ ಇವತ್ತು. ಇದೆಲ್ಲ ಜನರಲ್ ರಿಸರ್ವೇಶನ್ ಯಾವುದು ಇಲ್ಲ ಇದ್ರೊಳಗೆ.
ಬಸ್ಸೇ ಪರವಾಗಿಲ್ಲ ಕಣ.
ಹ್ಮ್ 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 ನಡಿಲ, ಹೋಗೋಣ ಮುಂದಕ್ಕೆ. ಚಿನ್ನು, ಇಲ್ಲ ಹತ್ತನ್ ಬಾ. ಸುಮ್ಮನಿರ್ಲ.
ಹಂಗೆಲ್ಲ ಮಾಡಬಾರ್ದು.
ಟ್ರೈನು ಕೂಡ ಇವತ್ತು ಫುಲ್ಲು ಹೌಸ್ಫುಲ್ಲಾಗೇ ಇತ್ತು. ನಿಜವಾಗ್ಲೂ ಬಸ್ ಬಿಟ್ಟಿದ್ದು ಸ್ವಲ್ಪ ಅನುಕೂಲನೇ ಆಯಿತು. ಅಟ್ಲೀಸ್ಟ್ ಇಲ್ಲಿ ಲಗೇಜೆಲ್ಲ ಹಾಕೋಕ್ಕೆ ಸ್ವಲ್ಪ ಕಂಪಾರ್ಟ್ಮೆಂಟ್ ಸ್ವಲ್ಪ ದೊಡ್ಡದಾಗಿರುತ್ತಲ್ಲ, ಅಲ್ಲಿ ಸ್ವಲ್ಪ ಜಾಗ ಸಿಕ್ತು. ಆಮೇಲೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಫಸ್ಟ್ ಆರಾಮ್ ಅನಿಸಿತ್ತು. ಫಸ್ಟ್ ಹೋದಾಗ ಒಳಗಡೆ ಸಿಕ್ಕಾಪಟ್ಟೆ ಜನ ಇದ್ದರು. ಎಷ್ಟು ಜನ ಇಳಿದ್ರು ಅಂದರೆ ಟ್ರೈನಿಂದ ಅಷ್ಟು ಜನ ಇಳಿದ್ರು ಈ ಸಲ ಅಂತೂ. ಎಲ್ಲ ಶನಿವಾರ ಭಾನುವಾರ ರಜೆ ಇತ್ತಲ್ಲ, ಹಾಗಾಗಿ ಸ್ಟೇಷನ್ ತುಂಬ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಒಂದೂವರೆ ಎರಡು ಗಂಟೆಗೆಲ್ಲ ನಾವು ಹಾಸನ ರೀಚ್ ಆದ್ವಿ. ಅದಾದಮೇಲೆ ನಾನು ಅಕ್ಕನ ಮಕ್ಳಿಗೆ ಕಾಲ್ ಮಾಡಿದೆ. ಅವರು ಟೌನಲ್ಲಿದ್ದೀನಿ, ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಸ್ಟೇಷನ್ ಮುಂದೆ ಈ ಥರ ದೊಡ್ಡದೊಂದು ಫ್ಲ್ಯಾಗ್ ಹಾಕಿದ್ರು, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಚೇತುನೆ.
ಹಾಗೆಯೇ ಇವನೇ ನೋಡಿ ನಮ್ಮ ಅಕ್ಕನ ಮಗ ಬಂದಿದ್ದು.
ರಕ್ಷಿ ಬಂದ ನನ್ಕಿಂತ ಮುಂಚೆನೆ.
ನಾನು ಎಷ್ಟು ಅವ್ನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಕಾಯ್ಕೊಂಡು ನಿಂತಾನೆ, ನೀನ್ ಬಸ್ ಸ್ಟ್ಯಾಂಡು ಅಂತ ಹೇಳಿದ್ಯಂತೆ.
ಏ, ರೈಲ್ವೆ ಸ್ಟೇಷನ್ ಅಂದೆ ನಾನು. ಗೋವಿಂದ.
ಮಾತಾಡು. ಬರೀ ಬರೀ ಬಿಜೆಪಿ ತರ ಕೈ ಹತ್ತಂದೈತ್ ನೋಡು.
ರೈಲ್ವೆ ಸ್ಟೇಷನ್ ಅಂತ ನಿಂಗೆ ಗೊತ್ತಿಲ್ಲ ಮಾಮೂಲಿ.
ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿ.
ಅಣ್ಣವರು ಸಿಮ್ ಹಾಕ್ತಿದ್ದಾರೆ.
ಹೆಣ್ಣು ನೋಡಕ್ ಅವ್ರಿಗ ನಿಮ್ಗ?
ಅವರಿಗೆ
ಹೆಣ್ಣು ನಿನಗ್ ನೋಡೋದ, ಇವನಿಗ್ ನೋಡೋದ?
ಅವನಿಗೆ ಅವನಿಗೆ ಅಣ್ಣಾಚಾರ್ಯ ಅಂತ ಅವ್ರ ಹೆಸರು.
ನಿಂಗೆ ನಿಂಗೆ ನೋಡೋದ ರಕ್ಷಿ?
ಸ್ವತಂತ್ರ ಹೋರಾಟಗಾರರು ಹೆಂಗೋ ಹುಡುಗಿ ಹೋರಾಟಗಾರರು ಅವರು.
ರೈಲ್ವೆ ಸ್ಟೇಷನ್ ಒಂದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದ್ದೀನಿ ಅವನಿಗೆ. ನಮ್ಮ ಚೇತು ರಕ್ಷೆಗೆ ಸರಿಯಾಗಿ ಹೇಳಿಲ್ಲ ರೈಲ್ವೆ ಸ್ಟೇಷನು ಬಸ್ ಸ್ಟಾಪು ಅಂತೇಳಿ. ರೈಲ್ವೆ ಸ್ಟೇಷನ್ ಅಂತ ಹೇಳಿದ್ದೀನಿ, ಅವನು ಬಸ್ ಸ್ಟಾಪ್ ಅಂತ ಹೇಳ್ಬಿಟ್ಟಿದ್ದ. ಹಾಗಾಗಿ ಸ್ವಲ್ಪ ಅವ್ನು ಬರೋದು ಲೇಟ್ ಆಯಿತು. ನಾನು ಶುಕ್ರವಾರ ಇಲ್ಲ ಗುರುವಾರನೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ. ಈಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಮನೆಯಲ್ಲಿ ಎಲ್ಲರೂ ನನಗೋಸ್ಕರ ಕಾಯ್ತಾಯಿದ್ರು. ಅಷ್ಟೇ ನನ್ನ ಬರ್ತಡೇಗೆ ನಿಜವಾಗ್ಲೂ ವಿಶ್ ಮಾಡಿದ್ರು ಎಲ್ಲ ನಮ್ಮ ಮಾಮಂದಿರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ನಾನು ಹೋದಾಗ ತುಂಬ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು, ಟೈಮ್ ಆಗಿಬಿಟ್ಟಿತ್ತು. ಎರಡೂವರೆ ಹತ್ತತ್ರ ಆಯಿತು. ಎಲ್ಲರೂ ಮಾತಾಡಿಸ್ಕೊಂಡು ಎಲ್ಲ ಸ್ವಲ್ಪ ಊಟ ಮಾಡಿ, ಹಾಗೆಯೇ ಈಗ ಭಟ್ರೆಲ್ಲ ಬಂದಿದ್ದರು, ಪೂಜೆ ಮಾಡೋಣ ಅಂತ ಹೇಳಿ ಬಂದ್ವಿ. ಒಲೆ ಪೂಜೆ. ಈಗ ನಮ್ಮ ನಿರ್ಮಲಾ ಅತ್ತಿಗೆ, ಇವರು ನಮ್ಮ ದೊಡ್ಡಮ್ಮನ ಸೊಸೆ, ನಮ್ಮ ಅಪ್ಪವರ ಅಣ್ಣನ ಸೊಸೆ.
ಇವರು ನನ್ನ ವೀಡಿಯೋದಲ್ಲಿ ನಿಜವಾಗ್ಲೂ ಸಿಕ್ಕೇ ಇರಲಿಲ್ಲ. ಇವರು ಎಷ್ಟು ಜಾಲಿಯಾಗಿರ್ತಾರೆ ಅಂದರೆ ನಮ್ಮ ನಿರ್ಮಲಾ ಅತ್ತಿಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ಒಲೆ ಪೂಜೆನ ನೀವೇ ಮಾಡಿ ಬನ್ನಿ ಅಂತ ಹೇಳಿದ್ರು, ಬಟ್ ನೀವೇ ಮಾಡಿ ಪರವಾಗಿಲ್ಲ ಅಂತ ಹೇಳಿದೆ. ಅವರು ಮುಜುಗರ ಏನೂ ಪಟ್ಕೊಳ್ಳಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ ಇಲ್ಲ ಇಲ್ಲ ಅಕ್ಕ ಮಾಡಿ ಪರವಾಗಿಲ್ಲ ಅಂತಾರೆ. ಖುಷಿಯಾಗುತ್ತೆ ನನಗೆ.
ಚಿತ್ರಾನ್ನ, ಅನ್ನ, ಸಾರು, ಪಾಯಸ, ಹಪ್ಳ, ಉಪ್ಪಿನಕಾಯಿ,
ಹಾಂ ಹ್ಞೂ ತಿಂಡಿ ಏನು?
ತಿಂಡಿ ಸೋಗೆ ಬಾತು, ಕೇಸರಿ ಬಾತು,
ಉದ್ದಿನವಡೆ ಇದು
ಉದ್ದಿನ ವಡೆ, ಇಡ್ಲಿ ವಡೆ ಮಾಡೋಕ್ಕೆ ಹೇಳಿದೆ, ಬೇಡ ಅಂತ.
ಹ್ಞೂ ಲೆಸ್ ಆಗ್ಬಿಟ್ಟೈತೆ. ಆಮೇಲೆ
ಮೆನುನ ಎಲ್ಲ ಕೇಳ್ತಾಯಿದ್ದೆ, ಇಂತಿಂಥದ್ದು ಅಂತ ಎಲ್ಲರೂ ಹೇಳ್ತಾಯಿದ್ರು. ಈಗ ಒಲೆ ಪೂಜೆನ ಮಾಡೋಕ್ಕೆ ಬಂದಿದ್ರಲ್ಲ, ಅದಕ್ಕೆ ಅವರು ಕೂಡ ಇವಾಗ ಪೂಜೆನ ಮಾಡ್ತಾಯಿದ್ದಾರೆ. ನಾನು ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ನಮ್ಮ ಮಾವದಿರನ್ನ ನೋಡ್ತಾಯಿದ್ರೆ. ಎಷ್ಟು ಖುಷಿಯಾಗುತ್ತೆ ಅಂದರೆ ನಿಜವಾಗ್ಲೂ ಅಷ್ಟು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಾರೆ, ಹಿಂಗೆಲ್ಲ ಹಿಂಗೆ ಮಾಡು ಅಂತಾರೆ.
ಹಾಂ, ಅದಕ್ಕೆ ಇವರು ಐನೂರು ಏನು ಹೇಳ್ಪಪ್ಪ. ಸರಿ,
ನಾಲ್ಕು ಗಂಟೆ ಬರಬಿಡು, ಸಂಜೆ ಮೇಲೆ ಬಿಸಿಲು ಈಗ.
ಹೋಗ್ಬಿಟ್ಟೆ ಬಿಡು ರಜಾ.
ಹೋಗ್ರಿ ಒಂದು ಮೂರು ಜನ. ಬಾ ಶಾರದಮ್ಮ, ಹೋಗಲ್ಲ ಆರತಿ ಮಾಡೋ.
ಸಂಜೆ ಮೇಲೆ ಕಣ್ಮೆ ಬಿಸಿಲು. ಹುಣ್ಸೆಹಣ್ಣು ಆಮೇಲೆ ಈಗಲೇ ಸಾಕಲ್ಲ ಬಿಡು. ನಂಜಪ್ಪಣ್ಣಂಗೆ ಹೇಳೋ ಎಷ್ಟೈತಂದು.
ಬೇಕಾ ತರ್ಲ?
ಪೂಜಾರಿಗಲ್ಲ ಭಟ್ರು. ಟೇಸ್ಟಿಯಾಗಿ ವೆರೈಟಿಯಾಗಿ ಫುಲ್ ಕೇಳೋದೆ ಟೇಸ್ಟಿ ಟೇಸ್ಟಿಯಾಗಿ ಮಾಡಲಿ. ಪೂಜೆ ಮಾಡ್ತಾ ಇರೋರು ಮನೆಯವರು.
ಎರಡು ಇಡು ಅನ್ನು.
ಇಲ್ಲ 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 ಇಲ್ಲ, ಅದಕ್ಕೆ ನಾ ಐವತ್ತು ರೂಪಾಯಿ ಇಡೋದಕ್ಕೆ ನಿನ್ನ ಹತ್ರ ಇದ್ರೆ ಇಡು ಅಂದ್ರು. ದಂಡಿಗೆ ಎದ್ರಲಿಲ್ಲ, ದಾಳಿಗೆ ಎದ್ರಲಿಲ್ಲ, ಐವತ್ತು ರೂಪಾಯಿಗೆ ಯಾಕೆ ಎದ್ರಕತ್ತಿ ಇಕ್ಕು ಅಂದೆ. ಹಂಗೂ ಇಪ್ಪತ್ತೇ ಇಕ್ಕಿರೋದು ನಿಮ್ಮ ಅಳಿಯ.
ಅಪ್ಪ
ಹೋಗ್ತಿದ್ರಣ.
ಅಪ್ಪ
ಕಾಲೇಜಿಗೆ ಹೋಗ್ತೇನೆ ಕಂದ.
ಎಲ್ಲಂತೆ ಅಪ್ಪ.
ಕಾಲೇಜ್ ಇಲ್ಲ ಕಣ್ಮಮ್ಮ, ನಾನು ಆಕ್ಷನ್ ಹೇಳಿಲ್ಲ, ಆಗ್ಲೇ ಮಾಡ್ತಾ ಇದ್ದೀರಾ.
ಹೇಳಿದ್ದೀನಿ ಅವ್ರಿಗೆ.
ಬಿಡು, ಅವರೇ ಆಟೋದಲ್ಲಿ ಹಾಕೊಂಡ್
ಅಣ್ಣ, ಇನ್ನೇನ್ ಬೇಕಣ್ಣ?
ಬಾರಜ ಕುತ್ಕ.
ಪಾಪ ಚೀಟಿ ಈಗ ಸಡನ್ ಆಗಿ ಹೇಳಿದ್ರೆ ಏನ ಮಾಡ್ಲಿ ನಾನು?
ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಂತ ಸ್ವಾಮಿ, ಅಡ್ಜಸ್ಟ್ ಮಾಡ್ಕೊಂತ ತಾಮನೆ
ಎರಡು ಕೈಲಿ ಮಾಡ್ಕಳ್ಸವಿ.
ನಾ ನೋಡಿ ನೋಡಿ ಮಾತಾಡಿ ಸ್ವಾಮಿ.
ಸ್ವಾಮಿ.
ನನಗೆ ಇದು ಅಡುಗೆ ಮನೆದೆಲ್ಲ ಡೆಕೋರೇಷನ್ ನಮ್ಮ ಅತ್ತಿಗೆದು ಐಡಿಯಾ. ಆ ಇಡಿಕೆ ನೋಡಿ ಅವ್ರು ನಾಚ್ಕೊಂಡು ನೈಟಲ್ಲಿದ್ದಾರೆ ಅಂತ ಹೊರಟೋಗ್ತಿದ್ದಾರೆ. ನನಗೆ ವಿಡಿಯೋ ವಿಡಿಯೋನ ಸಹಾಯ ಮಾಡೋಕ್ಕೆ ನಮ್ಮ ಅಣ್ಣ ಕುಮಾರಣ್ಣ ನಿಂತಿದ್ದಾರೆ. ಯಾಕೆಂದರೆ ಇಲ್ಲಿ ಎಲ್ಲರೂ ಲೇಡೀಸ್ ಎಲ್ಲ ಮಾಡ್ತಾಯಿದ್ರೆ ಡೆಕೋರೇಷನು ಮಾಡೋದಕ್ಕೋಸ್ಕರ ವಿಡಿಯೋನ ಯಾರೂ ಇಲ್ಲ, ಎಲ್ಲ ಮಕ್ಕಳೆಲ್ಲ ಅಲ್ಲಿದ್ದಾರೆ. ಹಂಗಾಗಿ ನಮ್ಮ ಕುಮಾರಣ್ಣ ತಿರುಗಿ ಅದಕ್ಕೆ ಹಾಂ ನೋಡಿ ಇವರೇ ಕಪಲ್ಸ್ ಹೇಳಿದ್ದೀನಿ.
ಇಲ್ಲ ಇದ್ರೆ ಇಲ್ವಂತೆ ಹೋಗುವಂತೆ.
ಅದೇ ಸುಮ್ಮನೆ ನಮಗೆ ಗ್ರಿಪ್ ಸಿಗಂಗಿದ್ರೆ ಸಾಕು. ನೋಡಿ, ನೀವು ಇದೇ ಕರೆಕ್ಟಾಗಿ ಕಣಕ್ಕೆ ಸ್ವಲ್ಪ ದೊಡ್ಡದಾಗಿರೋದು ಇದನ್ನೇ ಹಾಕ್ತೀನಿ ತೆಗಿ.
ಹ್ಞೂ
ಯವ್ವ, ಇದು ಬರಲ್ಲ ಅನ್ಸುತ್ತೆ.
ಏ ಬರಲ್ಲ ಅವು, ಅದಕ್ಕೆ ಅವು ಬರಲ್ಲ ಬನ್ನಿ.
ಹಾ.
ಇಲ್ಲಿ.
ಇದು ಪಕ್ಷದಲ್ಲಿ ಹಚ್ಚಕ್ ಮಾತ್ರ ಮಡ್ಕೊಂಡಿದ್ರು ಅವನ್ನ. ಅವು ಏನಕ್ಕೆ ಅಂದಿದ್ದಕ್ಕೆ ಅದು ಕೆಳಗಡೆ ಹೊಂಟೋಯ್ತು, ಅದು ಮಾತ್ರ ಇರೋದು ಅಂತೇಳಿ. ಹ್ಞೂ ಸುಧಾ ಆಯ್ತಿದು ದೀಪಗಳ್ಗೆ ಇದು ಮಾಡೋದೀಗ ನೀನು ಅದು ಸುತ್ತು.
ದೀಪಗಳು ಗುಡ್ಸು.
ಒಂಥರ
ಹ್ಞೂ, ಇದಕ್ಕೊಂದು ಕುಡ್ಸು, ಇದಕ್ಕೊಂದು. ಇವಕ್ಕೇನು ಹಚ್ಚಲ್ಲ, ಲೈಟಿಂಗ್ ನಾವು ಇಟ್ಬಿಟ್ಟು ಮನೆಗೆ.
ನಮ್ಮ ಅತ್ತಿಗೆಯವ್ರದ್ದು ಪ್ಲ್ಯಾನು ದೀಪಲೆ ಕಂಬಗಳಿಗೆ ಡೆಕೋರೇಷನ್ ಮಾಡಬೇಕು ಅಂತ ಹೇಳಿ ಅವರು ಯೂಟ್ಯೂಬಲ್ಲೆಲ್ಲ ನೋಡಿದ್ರಂತೆ. ಆಮೇಲೆ ಯಾರ ಮೇಲಾದರೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಈ ಥರ ಮನೆ ಗುರುಪ್ರವೇಶದಲ್ಲಿ ನೋಡಿದ್ರಂತೆ, ಆ ಥರ ಮಾಡೋಣ ಅಂತೇಳಿ ಅವರು ಕಾನ್ಸೆಪ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಎಲ್ಲ ದೀಪಗಳಿರ್ಬೋದು, ಆಮೇಲೆ ನೀರು ಹಾಕಿ ಹಾಕ್ತಾರಲ್ಲ ದೀಪ, ಲೈಟ್ ಬರುತ್ತಲ್ಲ, ಎಲ್ಲ ರೆಡಿ ಮಾಡ್ಕೊಂಡಿದ್ರು ಅವರು. ಬನ್ನಿ ರೆಡಿ ಮಾಡೋಣ ಅಂತ ಹೇಳಿದ್ರು. ಬಟ್ ಉಡ್ಸೋಕೆ ನನಗೆ ಬರ್ತಿರಲಿಲ್ಲ. ತಕ್ಷಣವೇ ನಾನು ಯೂಟ್ಯೂಬಲ್ಲಿ ನೋಡಿಕೊಂಡೆ, ನೀಟಾಗಿ ಚೆನ್ನಾಗಿ ಬಂತು. ಯಾವ ಥರ ಬಂದಿದೆ ಅಂತ ಆಲ್ಮೋಸ್ಟು ನನ್ನ ವೀಡಿಯೋ ನೋಡೋರ್ಗೆ ಗೊತ್ತಿರುತ್ತೆ, ಯಾಕಂದರೆ ಆಗ್ ಆಲ್ರೆಡಿ ನಾನು ಶಾರ್ಟ್ಸೆಲ್ಲ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂತು. ನಾನು ನಮ್ಮ ಅತ್ತಿಗೆ ಇಬ್ಬರು ಸೇರಿಕೊಂಡು ಮಾಡಿ ಮಾಡ್ಕೊಂಡ್ವಿ, ಚೆನ್ನಾಗಿ ಬಂದಿದೆ. ಅದೆಲ್ಲ ಆದಮೇಲೆ ನಮ್ಮ ಪ್ರಸನ್ನ ಮಾಮ ನನಗೆ ಗೊತ್ತಿಲ್ಲ ನಾನು ಬರ್ ಕೇಕ್ ತರಿಸ್ತಾರೆ ಅಂತ ಹೇಳಿ, ನಾನು ಬರ್ತಡೇ ಅಂತ ಎಲ್ಲ ಹೋಗಿದ ತಕ್ಷಣ ಎಲ್ಲರೂ ವಿಶ್ ಮಾಡಿದರು. ತಕ್ಷಣವೇ ಇದ್ದಕ್ಕಿದ್ದಂಗೆ ಕೇಕ್ನ ತರಿಸಿ ಕೇಕ್ನ ಕಟ್ ಮಾಡಿಸಿದ್ರು. ಕೇಕೆಲ್ಲ ಫುಲ್ಲು ಮುಖಕ್ಕೆಲ್ಲ ಎಲ್ಲರೂ ಬಳ್ದಿದ್ರು. ಅಂದರೆ ನಾನು ಹುಟ್ಟಿದಾಗ್ಲಿಂದ ಇಷ್ಟು ವರ್ಷಕ್ಕೆ ಫಸ್ಟ್ ಟೈಮ್ ಹಾಸನಲ್ಲಿ ಈ ಥರ ಬರ್ತಡೇ ಮಾಡ್ಕೊಂಡಿದ್ದು. ನಿಜವಾಗ್ಲೂ ಇದು ಆಲ್ಮೋಸ್ಟು ಯಾವಾಗ್ಲೂ ನನ್ನ ಮೆಮೊರಿನಲ್ಲಿ ಇದ್ದು ಇದ್ದೇ ಇರುತ್ತೆ. ಚೆನ್ನಾಗಿತ್ತು. ಈ ವಿಡಿಯೋ ಮೂಲಕ ನಮ್ಮ ಎಲ್ಲ ಮಾಮಂದಿರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಅಣ್ಣಂದಿರಿಗೆ ಎಲ್ರಿಗೂ, ಅಲ್ಲಿ ಬಂದಿದ್ದಂಥ ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟು ಅಕ್ಕ ಬೇರೆ ಸೀರೆನ ಕೊಟ್ಟಿರೋ, ಅದು ಯಾಕೋ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ. ಫುಲ್ಲೆಲ್ಲ ರೆಡಿ ಮಾಡಿದ್ವಿ, ಬಟ್ ಅದನ್ನೆಲ್ಲ ತೆಗೆದ್ಬಿಟ್ವಿ, ಒಂಚೂರು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು.
ರಂಗೋಲಿ ಎಲ್ಲಿ ಬಿಡ್ಬೇಕು ಅಂತ ಕೇಳ್ತಾವ ರೂಮಲ್ಲಿ. ನಂಗೆ ಗೊತ್ತಿಲ್ಲಪ್ಪ ಅದು.
ಹ್ಮ್ ಇರ್ಲಿ ಬಿಡು, ಅದಕ್ಕೆಲ್ಲ ಹೂವು ತುಂಬಿಡೋಣ ನಾವು.
ಮರಗೆಲಸವನ್ನ ಮುಗಿಸಿಕೊಟ್ಟಿರುತ್ತೇನೆ. ಗೃಹ ಪ್ರವೇಶ ಮಾಡ್ಕೊಳ್ಳಿ. ಇದರಲ್ಲಿ ಸುಖವಾಗಿ ಸಂತೋಷವಾಗಿ ಹಾಲು ಕುಸ್ಕೊಂಡು ಸಂಸಾರವನ್ನ ನಡೆಸ್ಕೊಂಡು ಹೋಗಿ.
ಹ್ಮ್ ಸಾಕಣ ಬಿಡಿ.
ನಮ್ಮ ಮನೆಯಲ್ಲ, ನಿಮ್ಮ ಮನೆ. ದೇವರ ಪಾದಕ್ಕೆ ಗೋವಿಂದ, ರಾಘವೇಂದ್ರ ಸ್ವಾಮಿ ದೇವರ ಪಾದಕ್ಕೆ ಗೋವಿಂದ.
ಗೋವಿಂದ ಗೋವಿಂದ, ಜೇಕ ಸಿದ್ದಪ್ಪಾಜಿ ಪಾದದ ಗೋವಿಂದ
ಅಲ್ಗಲ್ಲಿಟ್ಟು ಹೋಗಿ.
ಮಹಾರಾಜ ಪಾದಕ್ಕೆ ಇವತ್ತು.
ಗೋವಿಂದ. ಹಿಂಗ್ ಬಾ ಸೈಡಿಗೆ, ಅಲ್ಲಿ ದೀಪ ಉರಿತಾ ಐತೆ.
ಇರ್ಲಿ ಇರ್ಲಿ ಇರ್ಲಿ. ದೇವ್ರ ಮನೆ, ದೇವ್ರ ಮನೆಗೆ, ದೇವ್ರ ಮನೆಗೆ.
ದೇವ್ರ ಮನೆ ಆ ಎರಡನ್ನು ದೇವ್ರ ಮನೆಗೆ ಇಟ್ಬಿಟ್ಟು ಬನ್ನಿ ಅದನ್ನ.
ಕೀನುವೆ ಇದನ್ನು ಅಲ್ಲೇ ಇಟ್ಟು ಬರೀ ಕೀನುವೆ.
ವಾಸ್ತು ಐತೆ ಇದ್ರೊಳಗೆ.
ವಾಸ್ತು ಇರ್ಲಿ, ಮಳೆ ಮಳೆ ಬೇಕು.
ಈ ಕೀನ
ಇದು ಡೋರ್ ತೆಗೀರ.
ಒಳಕ್ಕ
ಲಾಕ್ ಐತಿಲ್ಲ.
ಮೊದ್ಲಿಂದ ಹೇಳು ಮಾಮ,
ಈ ಸರಿ ಬರೀ ಟೀಕಿಂದೆಲ್ಲ ಹುಡಿಕೊಂಡ್ ಮಾಡಿದ್ದಾರೆ.
ಹಾ
ಇನ್ನೊಂದ್ಸಲ ಹೇಳು ಮಾಮ.
ಇನ್ನೊಂದ್ಸರಿ ಗಂಧದ ದೇವ್ರ ಮನೆದ್ ಮಾಡ್ಲಿ.
ಹಾ ಸರಿ.
ಅವರಂತ ಹೇಳ್ಕೊಡ್ರಿ.
ಆಯ್ತಾ? ಆರಲ್ಲಿ ಆನಂದ್ ಕಾರ್ಪೆಂಟ್ರಿಗೆ.
ಅವ್ರ ಎಕ್ಸ್ಟ್ರಾ.
ನಮ್ಮ ಅತ್ತಿಗೆ ಈ ಥರ ಡೆಕೋರೇಷನ್ ಮಾಡೋದಕ್ಕೆ ಏನೇನೋ ಐಡಿಯಾ ಹಾಕ್ಕೊಂಡಿದ್ರಂತೆ. ಅದು ಏನೋ ಹೋಗಿ ಏನೋ ಮಾಡ್ದಂಗಾಯಿತು. ನಿಜವಾಗ್ಲೂ ಮಾಡಿದ್ಮೇಲೆ ಖುಷಿ ಅನ್ನಿಸ್ತು. ಬಟ್ಟು ಪುರೋಹಿತರು ಹೇಳಿದ ಕೇಳಿ ನಿಜವಾಗ್ಲೂ ನನ್ನ ಇಬ್ರಿಗಂತೂ ಸಖತ್ತು ಖುಷಿ ಆಯಿತು. ಇದು ಹೇಳ್ಬೇಕಾದ್ರೆ ನಮ್ಮ ಅತ್ತಿಗೆ ಇರಲಿಲ್ಲ, ನನಗಂತೂ ಸಖತ್ತು ಖುಷಿ ಆಯಿತು. ಇದು ಸಪ್ತಮಾತೃಕೆನಂತೆ ನಾವು ಮಾಡಿರೋದು, ಅದರಿಂದ ತುಂಬಾ ಒಳ್ಳೇದಮ್ಮ ಈ ಥರ ಮಾಡಿರೋದು. ನಾನು ನಾವೇ ನಾನು ಹೇಳಿದೆ, ಇಲ್ಲ ನಾವಿದು ನಮ್ಮ ಅತ್ತಿಗೆಯವರು ಡೆಕೋರೇಷನ್ ಅಷ್ಟೇ ಸುಮ್ಮನೆ ನೋಡೋದಕ್ಕೆ ಶೋ ಆಗಿ ಕಾಣಲಿ ಅಂತ ಮಾಡಿರೋದು ಅಂತ ನಾವು ಅಂದ್ಕೊಂಡಿದ್ವಿ. ಅಂದರೆ ಇಲ್ಲಮ್ಮ ಇದು ಸಪ್ತಮಾತೃಕೆಯರನ್ನ ನೀವು ಮಾಡಿರೋದು, ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿ ನಿಜವಾಗ್ಲೂ ಖುಷಿ ಆಯಿತು ಅವ್ರು ಹೇಳಿದ್ದು.
ಆಯಿತು.
ಮುಂದೆ ಹೇಳು, ಅದ್ರ ಮುಂದೆ ಹೇಳು.
ಹಿಂದೂ ಸಂಸ್ಕಾರಗಳೆಲ್ಲ ಉಳಿಬೇಕು, ಚೆನ್ನಾಗಿ ಅಲಂಕಾರಗಳೆಲ್ಲ ಮಾಡಿದ್ದೀರಾ. ಇದು ನಮ್ಮ ಧರ್ಮ ಉಳಿಬೇಕಾಗಿದೆ, ಒಳ್ಳೇದಾಗಲಿಲ್ಲ.
ಚೆನ್ನಾಗಿದೆ ಡೆಕೋರೇಷನ್.
ಓ ಫೈನ್ ಆಗಿದೆ.
ಚೇತು ಯಾರು? ಆಂಟಿ.
ನಾವ ನಾನು S D M old patient.
ಹಾ ಹೌದಾ?
ನಾವು ಶಿವಮೊಗ್ಗದಲ್ಲಿ ಇರೋದು. ಏನಂತೆ? ನಾವಿಲ್ಲಿ ಬಂದಿದ್ವಿ, ಪ್ರಿನ್ಸಿಪಲ್ ಮನೆಗೆ ಬಂದಿದ್ವಿ.
ಓಲ್ಡ್ ಪೇಷಂಟ್ ಅಂತೆ.
ಆಲ್ಮೋಸ್ಟು ಒಂದು ಏಯ್ಟಿ ಪರ್ಸೆಂಟ್ ಎಲ್ಲ ಮುಗಿಸ್ತಾ ಇದ್ವಿ. ಆವಾಗ ನನ್ನ ತಂಗಿ ಕೂಡ ಬಂದಳು. ಒಲೆ ಡೆಕೋರೇಷನ್ ಎಲ್ಲ ಈ ಥರ ಎಲ್ಲ ಈ ಥರ ಅಂತ ಅವಳು ಕೂಡ ಹೇಳ್ತಾಯಿದ್ಲು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ನೀಟಾಗಿ ಬಂದಿದೆ. ನಿಜವಾಗ್ಲೂ ಇದು ಖುಷಿ ಆಯಿತು.
ಅದ್ಭುತವಾಗಿದೆಯಾ?
ಓ ಗ್ಯಾರಂಟಿ.
ಆ ಎಲ್ಲೂ ಇತ್ತೀಚೆಗೆ ಎಲ್ಲೂ ನೋಡಿರಲಿಲ್ಲ ಬಿಡಿ.
ಆ ಕಡೆ ಅದಕ್ಕೊಂದೊಂದು ಎಣೆ ಬತ್ತಿ ಹಾಕ್ತೀರಾ, ಹಚ್ಚಿಬಿಡ್ತೀರಲ್ಲ ದೀಪನ.
ಆಗ್ತೀವಿ ಆಗ್ತೀವಿ.
ಧಾನ್ಯಗಳು ನೋಡಿ ಹೆಂಗಿತ್ತು, ಚೆನ್ನಾಗಿದೆ.
ಅಡುಗೆ ಮನೆ ಮಹಾಲಕ್ಷ್ಮಿ,
ಚೆನ್ನಾಗಿದ್ಯಾ?
ಓ ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮಿ, ಹೊರಳಕಲ್ ಮಹಾಲಕ್ಷ್ಮಿ, ಗಂಗಾ
ಒಲೆ ರೆಡಿ ಮಾಡಿಟ್ಟಿದ್ದೀರಾ?
ನಮ್ಮಂತ ಚಿಕ್ಕವ್ರನ್ನೆಲ್ಲ ಕರಿಬೋದು, ತೊಂದರೆ ಇಲ್ಲ.
ಪರಮೇಶ್ವರಿ ಗೊತ್ತಾಯ್ತೆ, ಬ್ರಹ್ಮ ವಿಷ್ಣು ಮಹೇಶ್ವರ ಗೊತ್ತಾಯ್ತೆ, ಅದು ಮಹಾಲಕ್ಷ್ಮಿ,
ಹ್ಞೂ
ಗೌರಿದು ಪೂಜೆ, ಇದು ಗೌರಿ ಪೂಜೆ.
ಅನ್ನಪೂರ್ಣೆ, ಗೌರಿ ಪೂಜೆ ಎಲ್ಲ ಪ್ರತಿಯೊಂದು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮಹಾಲಕ್ಷ್ಮಿಯ ಮನೆ ಒಳಗಡೆ ನೆಮ್ಮದಿಯಾಗಿ ನೆಲೆಸಿ ಅನ್ನಪೂರ್ಣೇಶ್ವರಿ ಅನ್ನದಾನ ಮಾಡೋ ಯೋಗವನ್ನು ಕೊಟ್ಟು ಎಲ್ಲರಿಗೂ ಆರೋ ಎಲ್ಲ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ನಮಗೂ ಒಂಚೂರು ಆಶೀರ್ವಾದ ಮಾಡಿ. ನಮಗೂ ನಮ್ಮ ಅತ್ತಿಗೆಗೂ ಆಶೀರ್ವಾದ ಮಾಡಿ.
ಆಯ್ತು.
ಹೂವ ಹ್ಞೂ
ನಾನು ನನಗೆ
ಏನು ಹೂವ ಬೇಡ ಬೇಡ, ಅವ್ರು ಹೂವ ಇಲ್ಲ ಅಂತ ಅವ್ರು ಆಗ್ಲೇ ಆಲ್ರೆಡಿ ಬಂದು ಹೇಳೋದ್ರು ನನಗೆ.
ಇಂಥ ಇರೋದು. ಏನ್ ಹೇಳಿದ್ರು? ತಡಿ ನೋಡ್ತೀನಿ.
ಹೂವ ಇಲ್ರಿ ಮೇಡಮ್ ಅವರೇ ಅಂದ್ರು.
ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು, ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನ್ನಿಸ್ತಿತ್ತು. ಇದು ಫಸ್ಟ್ ಟೈಮು ಈ ಥರ ಡೆಕೋರೇಷನ್ ಎಲ್ಲ ನಾನು ಮಾಡಿದ್ದು. ಐಡಿಯಾ ಎಲ್ಲ ಇದು ನಮ್ಮ ಅತ್ತಿಗೆದು. ಇದೆಲ್ಲ ಆದಮೇಲೆ ಇಲ್ಲೊಂದು ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಹಾಸನ್ ಫ್ಯಾಮಿಲಿ ಏನಿದೆ ಅವ್ರದ್ದೆಲ್ಲ ಫೋಟೋ ಇರಲಿ ವಿಡಿಯೋ ಇರಲಿ ಅಂತ ಹೇಳಿ ಒಂದು ನೆನಪಿಗೆ. ಇದು ಯಾವಾಗ ಬೇಕಾದರೂ ನಾವು ಇದರಲ್ಲಿ ಯೂಟ್ಯೂಬಲ್ಲಿ ನೋಡ್ತಾ ಇರ್ಬೋದು, ಹಿಂಗೆ ಹೋಗಿದ್ವಿ, ಹಿಂಗೆ ವಿಡಿಯೋ ಇತ್ತು, ಈ ಥರ ಮಾಡ್ಕೊಂಡಿದ್ವಿ, ಈ ಥರ ರೆಡಿ ಆಗಿದ್ವಿ, ಈ ಥರ ಫಂಕ್ಷನಲ್ಲಿ ಇನ್ನೊಂದು ಚಿಕ್ಕ ಫಂಕ್ಷನ್ ಕೂಡ ಆಯಿತು ಬರ್ತಡೇದು, ಹಾಗೆ ಆ ಥರ ಎಲ್ಲ ಚೆನ್ನಾಗಿತ್ತು. ಎಲ್ಲರ ಜೊತೆಯೂ ಇದ್ದಿದ್ದಂತೂ ಕ್ಷಣ ಅಂತೂ ನನಗಂತೂ ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು ಈ ಸಲ.
ಪಲ್ಲವಿ, ಪಾವನ, ಪೂರ್ಣಿಮಾ, ತೇಜು ಹೊಸ್ದಾಗಿ ಮೆಂಬರ್ ಆಗಿದ್ದಾರೆ ಅವರು ನಮ್ಮ ಕುಟುಂಬಕ್ಕೆ. ಅವರು ಈ ಸಲನೇ ವೀಡಿಯೋ ಇಷ್ಟು ಜಾಸ್ತಿ ಸಿಕ್ಕಿರೋದು. ನಿಜವಾಗ್ಲೂ ಹುಡುಗಿ ಹೊಂದ್ಕೊಳ್ಳುತ್ತೋ ಇಲ್ವೋ ಅಂದ್ಕೊಂಡು ಜಾಸ್ತಿ ನಾನು ಮಾತಾಡಿಸ್ತಿಲ್ಲ. ಒಂದು ಎರಡು ಮೂರು ಸಲ ಸಿಕ್ಕಿತ್ತು ತೇಜು ನನಗೆ, ಬಟ್ ಅಷ್ಟೊಂದು ಮಿಂಗಲ್ ಆಗಿಲ್ಲ. ಈ ಸಲ ಅಂತೂ ನಿಜವಾಗ್ಲೂ ಖುಷಿ ಆಯಿತು. ಹಾಗೆ ಫೋನ್ ನಂಬರು ಇಸ್ಕೊಳ್ತು. ಪುಟ್ಟಿ ಇರ್ಬೋದು, ರೂಪ, ಆಮೇಲೆ ನಮ್ಮ ದೇವು ಹೆಂಡ್ತಿ ರೂಪ, ಅವ್ರ ಮಗಳು ಮೇಘನ, ಪ್ರತಿಯೊಬ್ಬರು ಅಷ್ಟೇ ಅಪ್ಪ, ನಿಜವಾಗ್ಲೂ ಖುಷಿಯಾಗುತ್ತೆ. ಅವ್ರ ಮಕ್ಳುಗಳು ಹರ್ಷ, ಜಾನು ಅವರೆಲ್ಲ ವೀಡಿಯೋ ಎಲ್ಲ ಮಾಡ್ಕೊಡೋಕೆ ಎಷ್ಟು ಹೆಲ್ಪ್ ಮಾಡೋದು ಅಂದರೆ, ಆಂಟಿ ಕೊಡಿ ನಾನು ಮಾಡ್ಕೊಡ್ತೀನಿ, ನೀವು ಅದನ್ನು ಮಾಡಿ ಆಂಟಿ, ಈ ಥರ ಎಲ್ಲ ಹೇಳ್ತಾಯಿದ್ರು. ಅದಾದಮೇಲೆ ನಮ್ಮದು ಒಂಚೂರು ಫೋಟೋಶೂಟೆಲ್ಲ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ನಾನು ನಿಜವಾಗ್ಲೂ ಅದು ರೆಡಿ ಮಾಡಬೇಕಾದ್ರೆ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ತುಂಬಾ ಟೈಮ್ ಹಿಡೀತು. ಈ ಥರ ಅಲ್ಲ ಈ ಥರ, ಈ ಥರ ಅಲ್ಲ ಆ ಥರ, ಹಿಂಗೆ ಮಾಡಿಕೊಂಡು ಸ್ವಲ್ಪ ಟೈಮ್ ಆಯಿತು.
ಇಲ್ಗ ಸ್ವಾಮಿ ಮೇಲ್ಗಡೆ.
ಅಲ್ಲಿಗೇನಿಲ್ಲ, ಇಲ್ಲ.
ಇದೆಲ್ಲ ಆದಮೇಲೆ ಚಿಕ್ಕದಾಗಿ ಒಂದು ಹೋಮ ಕೂಡ ಆಯಿತು. ಅದೆಲ್ಲ ಆದಮೇಲೆ ಹಸ್ತದಲ್ಲಿ ಮನೆಗೆಲ್ಲ ಇದು ಮಾಡಿಸ್ತಾರಲ್ಲ, ಅದು ಕೂಡ ಚೆನ್ನಾಗಾಯಿತು. ಇದಾದ ನಂತರ ಊಟ ಊಟದ ಟೈಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಸಖತ್ತು ಚಳಿ ಅಲ್ಲಿ, ಸುಮ್ಮ ಸ್ವಲ್ಪ ನಮ್ಮ ಅಕ್ಕ ಅವ್ರ ಮನೆ ಮುಂದೆ ಬಯಲು ಜಾಸ್ತಿ, ಊಟ ಎಲ್ಲ ಬೇಗ ತಣ್ಣಗಾಗ್ಬಿಡೋದು. ನಾನು ಭಟ್ರಿಗೆ ಕೇಳ್ತಾಯಿದ್ದೆ, ಎಷ್ಟೊತ್ತು ಬಿಸಿ ಚಿತ್ರಾನ್ನ ಕಲಿಸ್ಬೇಕಾಗಿತ್ತು, ಯಾಕೆ ಸ್ವಲ್ಪ ತಣ್ಣಗಾಗಿದೆ ಅಂತ. ಅವ್ರು ಹೇಳ್ತಾಯಿದ್ರು, ಇದು ಬಯಲಮ್ಮ, ಹಾಗಾಗಿ ಸ್ವಲ್ಪ ಎಷ್ಟೇ ನಾವು ಬಿಸಿ ಮಾಡಿದ್ರು ಸ್ವಲ್ಪ ತಣ್ಣಗಾಗುತ್ತೆ ಅಂತ ಹೇಳಿದ್ರು.
ಅಲ್ಲಿ ಇದಾರೆ ಅಲ್ಲಿ.
ಇವನೇ ಫೋಟೋಗ್ರಾಫರು. ಯಾವ್ದು ಮಾಡಬಾರ್ದು ಅಲ್ವಾ?
ಹಾಂ, ಯೂಟ್ಯೂಬರ್ ಇಲ್ಲ ಅವ್ರೆ. ನಾನು ಜೂಮ್ ಆಗಿ ತೆಗಿತಿದ್ದೀನಿ.
ನೋಡಿ, ನಿಮ್ನ ಹುಡುಕ್ತಿದ್ರು ಅವಾಗಿಂದ. ನಿನ್ನನ್ನು ಕೂಗಿ ಕೂಗಿ ಸಾಕಾಯ್ತು ನಾನು.
ಹಾಂ, ನಿಮ್ಗೂ ಜೂಮ್ ಆಗ್ತಿದ್ದೀನಿ. ಯೂಟ್ಯೂಬರ್ ಇವರು, ಇವ್ರು ಯೂಟ್ಯೂಬರ್, ಇವರೇ ಯೂಟ್ಯೂಬರು ನೋಡ್ಕೊಬಿಡಿ ಅಂತ.
ಏನು ಬೇಡ.
ಏನೇ ಒಂದು ನೀನು ತೆಗಿತೀನಿ ಬರ್ರಿ, ನಿನಗೂ. ಹ್ಞೂ ತಾಳೆ, ನಿನಗೂ ತೆಗಿತಾ ಇದ್ದೀನಿ.
ನಂಗೆ ಆಮೇಲೆ ತೆಗೀರಂತೆ ಬರ್ರಿ.
ಹ್ಞೂ, ಈಗ ಬರಂಗಿಲ್ಲ, ಹಂಗೆ ಟೈಮ್ ಇಲ್ಲ ಈಗ.
ನೋಡ್ಕೊಂಡು.
ಡೋರ್ ಹಾಕ್ಬೇಕು ಅಂದೆ.
ಅಕ್ಕ, ನೀವು ಇದೇ ಮತ್ತೆ ಅಲ್ಲ, ಹೇರೋದಕ್ಕೆ ಅಡುಗೆದು ಅಲ್ಲಿ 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 ಚಿಮಣಿ
ಇದಕ್ಕೆ ಗ್ಲಾಸ್ ಗ್ಲಾಸು ಅದು ಇಲ್ಲಿ ಬಿಟ್ಟಿದೀವಿ. ಇದ್ರದ್ದು ಆರ್ಡರ್ ಆಗಿದೆ ಆಗ್ಲೇ.
ಆಗಿದ್ಯಾ?
ಇದಾದ್ಮೇಲೆ ಶಿಫ್ಟ್ ಆದ್ಮೇಲೆ ಮಾಡ್ಸೋಣ ಅಂತ.
ಹ್ಞೂ, ನಾನು ಅದೇ ನೋಡ್ತಾ ಇದ್ದೀನಿ
ಅದೊಂದು ಬಂದೆ ಬಂದೆ ರಾಜ ಊಟ ಮಾಡ್ಕೊಂಡು.
ಪ್ಲಾನಿಂಗ್.